Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ನೀನು ಎಲ್ಲ ಕ್ಷೇತ್ರಗಳಲ್ಲಿ ಸೋಲನ್ನು ಕಾಣ್ತಾ ಇದೆಯೋ? ನಿನ್ನ ಕೆಲಸಗಳಲ್ಲಿ ನೀನು ಸೋಲನ್ನು ಕಾಣ್ತಾ ಇದೆಯೋ? ನೀನು ಮತ್ತೆ ಮತ್ತೆ ಪ್ರಯತ್ನಿಸಿ ನಿನ್ನ ಜೀವನದಲ್ಲಿ ಸೋಲುಗಳನ್ನು, ಸೋಲುಗಳ ಮೇಲೆ ಸೋಲುಗಳನ್ನು ಅನುಭವಿಸ್ತಾ ಇದೆಯೋ? ಪ್ರಿಯ ದೇವ ಮಗುವೇ, ನೀನು ನಿನ್ನ ಕುಟುಂಬದಲ್ಲಿ ಸೋತಿದ್ದೀಯೋ? ನಿನ್ನ ಉದ್ಯೋಗದಲ್ಲಿ ನೀನು ಸೋತಿದ್ದೀಯೋ? ನಿನ್ನ ಕೌಟುಂಬಿಕ ಜೀವನದಲ್ಲಿ ನೀನು ಸೋತಿದ್ದೀಯೋ? ಆಧ್ಯಾತ್ಮಿಕವಾದ ವಿಷಯದಲ್ಲಿ ನೀನು ಸೋತಿದ್ದೀಯೋ? ನೀನು ಆಶೀರ್ವಾದಗಳ ವಿಷಯದಲ್ಲಿ ಸೋತಿದ್ದೀಯೋ? ನಿನ್ನ ಜೀವನದಲ್ಲಿ ಯಾವುದೇ ರೀತಿಯ ಸಕ್ಸಸ್ ಇಲ್ಲದೆ ನೀನು ಎಲ್ಲವನ್ನೂ ಪ್ರಯತ್ನಿಸಿದಾಗ್ಯೂ ಸಹ ನಿನ್ನ ಜೀವನದಲ್ಲಿ ಸಫಲತೆ ಕಾಣದೆ ನೀನು ಜೀವಿಸ್ತಾ ಇದ್ದೀಯ. ಪ್ರಿಯ ದೇವ ಮಗುವೆ, ಒಂದು ನಿಮಿಷ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಬಹಳಷ್ಟು ಸಾರಿ ಎಲ್ಲ ವಿಧದಲ್ಲಿ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ನಮ್ಮ ಜೀವನದಲ್ಲಿ ಯಾವುದೇ ಸಫಲತೆ ಸಿಗದೆ ಹೋದಾಗ ನಾವು ಸೋತು ನಾವೇನು ಮಾಡ್ತೀವಿ ಅಂದರೆ, ನಾವು ಪ್ರಯತ್ನಿಸೋದನ್ನು ಬಿಟ್ಟು ನಾವು ಏನನ್ನು ನಂಬಿದ್ವೋ, ಏನನ್ನು ಬೇಕೆಂಬುದಾಗಿ ಬಯಸಿದ್ವೋ, ಏನನ್ನು ಹೊಂದ್ಕೊಳ್ಬೇಕೆಂಬುದಾಗಿ ಅಂದ್ಕೊಂಡಿದ್ವೋ ಅದೆಲ್ಲವನ್ನ ನಾವು ಬಿಟ್ಟು ಮೌನವಾಗಿಬಿಡ್ತೇವೆ. ಹಾಗಾದರೆ ನಮಗಿಲ್ಲಿ ದೇವ್ರು ಏನು ಹೇಳಲಿಕ್ಕಿದ್ದಾರೆ? ಹಾಗಾದರೆ ನಾವು ನಮ್ಮ ಜೀವನದಲ್ಲಿ ಸೋತೆ ಬಿಡ್ತೇವ? ನಾವು ಸೋತೆ ಹೊರಟು ಹೋಗ್ಬಿಡ್ತೇವ? ನಮ್ಮ ಜೀವನದಲ್ಲಿ ನಾವು ಎದ್ದೇಳೋದಿಲ್ವಾ? ನಮ್ಮ ಜೀವನದಲ್ಲಿ ನಾವು ನಿಂತ್ಕೊಳ್ಳೋದಿಲ್ವಾ? ನಾವು ಚೆನ್ನಾಗಿ ಆಗೋದಿಲ್ವಾ? ಜಾಗ್ರತೆ ಕೇಳಿಸ್ಕೊ. ರೋಮ ಪತ್ರಿಕೆಗೆ ನಿಮ್ಮ ಬೈಬಲನ್ನು ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡಿಕೊಳ್ತೇನೆ. ರೋಮ ಪತ್ರಿಕೆ ಎಂಟನೇ ಅಧ್ಯಾಯದ ಮೂವತ್ತೊಂದು ಮೂವತ್ತೆರಡನೇ ವಚನವನ್ನ ಇಂದು ನಾವು ಆಲೋಚಿಸಿಕೊಳ್ಳಿಕ್ಕಿದ್ದೇವೆ. ಮೂವತ್ತ ಒಂದನೇ ವಚನ ಹೇಳ್ತದೆ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ. ಪ್ರಿಯ ದೇವ ಮಗುವೆ, ಅಲ್ಲಿ ವಾಕ್ಯ ಹೇಳ್ತದೆ, ದೇವ್ರು ನಿನ್ನ ಸಂಗಡ ಇದ್ದಾನಂತ ಮಾತಾಡೋದಿಲ್ಲ. ಒಂದ್ ವೇಳೆ ಇದ್ರೆ ನಮ್ಮನ್ನು ಎದುರಿಸೋರು ಯಾರು ಎಂಬ ಪ್ರಶ್ನಾರ್ಥಕವಾದಂಥ ಪದದೊಂದಿಗೆ ಆ ವಾಕ್ಯ ಪ್ರಾರಂಭವಾಗ್ತದೆ. ಹಾಗಾದ್ರೆ ನಿನಗೊಂದು ಪ್ರಶ್ನೆ ಕೇಳ್ತೇನೆ. ಆ ವಾಕ್ಯ ಹೇಳ್ತದೆ, ದೇವರು ನಮ್ಮ ಸಂಗಡ ಇದ್ದರೆ ನಮ್ಮನ್ನು ಎದುರಿಸೋರು ಯಾರು ಅಂತೇಳಿ ಆ ವಾಕ್ಯ ಹೇಳ್ತದೆ. ಹಾಗಿರುವಾಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ಇಂದು ದೇವರು ನಿನ್ನ ಪಕ್ಷವಾಗಿದ್ದಾನಂತ ನೀನು ನಂಬ್ತೀಯ? ಇಂದು ದೇವರು ನಿನ್ನ ಸಂಗಡ ಇದ್ದಾನಂತ ನೀನು ನಂಬ್ತೀಯ? ಇಂದು ದೇವರು ನಿನ್ನ ಪಕ್ಷವಾಗಿ ನಿನಗೆ ಕೆಲಸ ಮಾಡ್ತಾನೆ, ಅಥವಾ ನಿನಗೆ ಇಷ್ಟವಾದನ್ನ ಆತನು ಮಾಡ್ಲಿಕ್ಕಿದ್ದಾನೆ, ನಿನಗೆ ಬೇಕಾದನ್ನ ಆತನು ಮಾಡ್ಲಿಕ್ಕಿದ್ದಾನೆ ಎಂಬುದಾಗಿ ನೀನು ನಂಬ್ತೀಯ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ದೇವರ ವಾಕ್ಯ ಹೇಳ್ತದೆ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ, ಆತನು ಲೋಕಾಂತ್ಯದವರೆಗೂ ಅಂದ್ರೆ ಯುಗದ ಸಮಾಪ್ತಿಯವರೆಗೂ ನಮ್ಮ ಸಂಗಡ ಇರ್ತೀನಿ ಅಂತ ಆತನು ವಾಗ್ದಾನ ಮಾಡಿದ್ದಾನೆ.
ಆತ ನಮ್ಮ ಸಂಗಡ ಇದ್ದಾನೆ. ಆತ ನಮ್ಮ ಸಂಗಡ ಇದ್ದಾಗ ನಮ್ಮನ್ನ ಎದುರಿಸುವವರು ಯಾರು? ಪ್ರಿಯ ದೇವ ಮಕ್ಕಳೇ, ನಮಗೆ ಎದುರಿಸುವಿಕೆ ಬರ್ತದೆ, ನಮ್ಮನ್ನ ಎದುರಿಸುವಿಕೆ ಬರ್ತದೆ. ಆದ್ರೆ ಅವ್ರು ನಮ್ಮನ್ನ ಎದುರಿಸಲ್ಲ, ನಮ್ಮೊಳಗಿರುವ ದೇವರನ್ನ ಎದುರಿಸ್ತಾರೆ. ಒಂದು ವೇಳೆ ನಮ್ಮನ್ನ ಎದುರಿಸಿದ್ರೆ ನಮ್ಮ ಬಲದಿಂದ ನಾವು ಸೋತು ಹೋಗ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಅವ್ರು ನಮಗಿಂತಲೂ ಬಲಿಷ್ಠರಾಗಿರ್ತಾರೆ. ಆದ್ರೆ ನಮ್ಮ ದೇವರ ಸಂಗಡ ಅವರು ಹೋರಾಡುವವರಾದ್ರಿಂದ, ಅವರು ನಮ್ಮ ದೇವರನ್ನ ಎದುರಿಸುವವರಾಗಿರೋದ್ರಿಂದ ಅವರೆಂದಿಗೂ ಸಹ ಸಫಲತೆಯನ್ನ ಕಾಣೋದಿಲ್ಲ. ಮೇ ಬಿ ನಿನ್ನ ಜೀವನದಲ್ಲಿ ಎಲ್ಲಾ ರೀತಿಯ ಪ್ರಯತ್ನಗಳು ಪಡ್ತಿದ್ದಾಗ ನಿನಗೆ ವಿರೋಧಗಳು, ಅಡ್ಡಿಗಳು ಬರ್ತಿರ್ಬೋದು, ಇಲ್ಲ ಅಂತ ನಾನು ಹೇಳಲಿಕ್ಕಿಲ್ಲ. ನಿನ್ನ ಲೈಫಲ್ಲಿ ಬರ್ತಾ ಇರ್ಬೋದು. ನಿನ್ನ ಜೀವನದೊಳಗೆ ನೀನು ಯಾವುದೇ ರೀತಿ ಎದ್ದೇಳದ ರೀತಿಯಲ್ಲಿ, ನೀನು ಯಾವುದೇ ರೀತಿ ಚೆನ್ನಾಗಾಗದ ರೀತಿಯಲ್ಲಿ, ಕೌಟುಂಬಿಕವಾಗಿ, ಆಧ್ಯಾತ್ಮಿಕವಾಗಿ, ಸಭೆಯಲ್ಲಿ, ಸೇವೆಯಲ್ಲಿ, ಯಾವುದೇ ವಿಷಯದಲ್ಲಿ ನೀನು ಚೆನ್ನಾಗಿ ಆಗದ ರೀತಿಯಲ್ಲಿ ನಿನಗೆ ವಿರೋಧಗಳು ಬರ್ತಾ ಇರ್ಬೋದು. ಆದರೆ ವಾಕ್ಯ ಹೇಳ್ತದೆ, ದೇವರು ನಮ್ಮ ಸಂಗಡ ಇದ್ದಾನೆಂಬುದಾಗಿ. ಏನೇ ಬರ್ತಾ ಇರ್ಬೋದು, ಏನೇ ಆಗ್ತಾ ಇರ್ಬೋದು, ಆ ಎಲ್ಲ ಸೋಲುಗಳನ್ನು ನೋಡಿ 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 ನಿನ್ನ ಜೀವನದಲ್ಲಿ ಮತ್ತೆ ನೀನು ಏನು ಮಾಡ್ಲಿಕ್ಕೂ ಸಹ ನಿನ್ನೊಳಗೆ ನಂಬಿಕೆ ಇಲ್ಲದ ಹಾಗೆ ನೀನು ಆಗಿರ್ಬೋದು. ನೀನು ಮತ್ತು ಹೊಸ ವಿಷಯಗಳನ್ನ ಏನಾದ್ರು ಮಾಡಬೇಕು, ನಾನು ಮತ್ತೆ ಪ್ರಯತ್ನಿಸ್ಬೇಕು, ನಾನು ಮತ್ತೆ ಮೇಲೆ ಬರಬೇಕು, ನಾನು ಮತ್ತೆ ಚೆನ್ನಾಗಾಗ್ಬೇಕಂತೇಳಿ ನೀನು ಪ್ರಯತ್ನಿಸ್ಲಿಕ್ಕೆ ಬೇಕಾದಂಥ ನಂಬಿಕೆ, ಬಲ ಎಲ್ಲವನ್ನು ನೀನು ಕಳೆದುಕೊಂಡಿರ್ಬೋದು. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಮ್ಮ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಿರ್ಬೋದು. ಆದ್ರೆ ವಾಕ್ಯ ಹೇಳ್ತದೆ, ರೋಮ ಪತ್ರಿಕೆ ಎಂಟನೇ ಅಧ್ಯಾಯದ ಮೂವತ್ತೆರಡನೇ ವಚನದಲ್ಲಿ, ಸ್ವಂತ ಮಗನನ್ನ ಉಳಿಸಿಕೊಳ್ಳದೆ ನಮ್ಮೆಲ್ಲರಿಗೋಸ್ಕರ ಕೊಟ್ಟು ಬಿಟ್ಟನಲ್ಲ, ಸ್ವಂತ ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೆ ಇರುವನೇ. ಈಗ ನಿಮಗೆ ನಾನು ಹೇಳೋದನ್ನು ಸ್ವಲ್ಪ ಜಾಗ್ರತೆ ಕೇಳಿಸ್ಕೊಡ್ರಿ. ಸುವಾರ್ತೆಗಳಲ್ಲಿ ಒಂದು ವಾಕ್ಯ ಇದೆ, ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡು ತನ್ನ ಪ್ರಾಣವನ್ನ ಅಥವಾ ತನ್ನ ಆತ್ಮವನ್ನು ನಷ್ಟಪಟ್ಟರೆ ಪ್ರಯೋಜನ ಎಂಬುದಾಗಿ. ಅಂದ್ರೆ ಅದರ ಅರ್ಥ, ಒಬ್ಬ ಮನುಷ್ಯನ ಪ್ರಾಣಕ್ಕೆ ಈ ಲೋಕ ಪೂರ್ತಿ ಈಡಾಗಲ್ಲ. ಅಂದ್ರೆ ಈ ಲೋಕ ಎಲ್ಲ ಕೊಟ್ಟು ಒಬ್ಬ ಮನುಷ್ಯನ ಆತ್ಮವನ್ನು ಬಿಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆ ಆತ್ಮದ ಬೆಲೆ ಎಷ್ಟಪ್ಪ ಅಂದ್ರೆ, ಅದು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ಲೋಕಕ್ಕಿಂತಲೂ ಹೆಚ್ಚಾದಂತ ಬೆಲೆ ಒಂದು ಆತ್ಮಕ್ಕಿದೆ. ಈಗ ಅದಕ್ಕಿಂತಲೂ ಬೆಲೆ ಉಳ್ಳದ್ದು ಯಾವ್ದಪ್ಪ ಅಂತ ಹೇಳಿದ್ರೆ ದೇವರು. ಈಗ ದೇವರ ಪ್ರಾಣ ಇನ್ನೆಷ್ಟರ ಮಟ್ಟಿಗೆ ಬೆಲೆ ಉಳ್ಳದಾಗಿರ್ತದೆ? ನಮ್ಮ ಆತ್ಮ, ನಮ್ಮ ಪ್ರಾಣ ಲೋಕಕ್ಕಿಂತಲೂ ಬೆಲೆ ಉಳ್ಳದಾಗಿದೆ. ಆದ್ರೆ ಹಾಗಾದ್ರೆ ದೇವರ ಪ್ರಾಣ ನೋಡಿ, ಅಲ್ಲಿ ವಾಕ್ಯ ಹೇಳ್ತದೆ, ಸ್ವಂತ ಮಗನನ್ನ ನಮಗೋಸ್ಕರ ಕೊಟ್ಬಿಟ್ಟಿದ್ದಾರಂತೆ. ಅಂದ್ರೆ ಈ ಲೋಕದ ಎಲ್ಲಾ ಸಂಗತಿಗಳಿಗಿಂತಲೂ ಶ್ರೇಷ್ಠವಾದವನು ದೇವರು. ತಾನು ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನ ಕೊಡೋದಕ್ಕೋಸ್ಕರವಾಗಿ ಈ ಲೋಕಕ್ಕೆ ಬಂದು ನಮಗೋಸ್ಕರ ಎಲ್ಲ ಅನುಭವಿಸಿ ಆತನು ನಮಗೋಸ್ಕರ ಎಲ್ಲವನ್ನ ಮುಗಿಸೋಟು ಹೋಗ್ಬಿಟ್ಟಿದ್ದಾನೆ. ಈಗ ಮಗನ್ನೇ ಕೊಟ್ಟ ಮೇಲೆ ಸಮಸ್ತ ಕೊಡೋದಿಲ್ವಾ? ಸಮಸ್ತಕ್ಕಿಂತಲೂ ದೊಡ್ಡವನು ಮಗ.
ನನ್ನ ಮಗನ್ನೇ ಕೊಟ್ಬಿಟ್ಟಿದ್ದಾನೆ, ಈಗ ಸಮಸ್ತವನ್ನು ಕೊಡೋದಿಲ್ವಾ? ಜಾಗ್ರತೆ ಕೇಳಿಸ್ಕೊ. ನಿನ್ನ ಜೀವನದಲ್ಲಿ ಇಲ್ಲಿ ತನಕ ನೀನು ಸೋತು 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 ಹೋಗಿರ್ಬೋದು, ಇಲ್ಲಿ ತನಕ ನೀನು ಪ್ರಯತ್ನ ಪಟ್ಟು ಸೋತು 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 ಹೋಗಿರ್ಬೋದು, ಕುಟುಂಬದಲ್ಲಿ ನೀನು ಸೋತಿರ್ಬೋದು, ನಿನ್ನ ಕೆಲಸದಲ್ಲಿ ನೀನು ಸೋತಿರ್ಬೋದು, ಆಶೀರ್ವಾದದಲ್ಲಿ ಸೋತಿರ್ಬೋದು, ಆಧ್ಯಾತ್ಮಿಕತೆಯಲ್ಲಿ ಸೋತಿರ್ಬೋದು, ಸಭೆಯಲ್ಲಿ ಸೋತಿರ್ಬೋದು, ಸೇವೆಯಲ್ಲಿ ಸೋತಿರ್ಬೋದು. ಜಾಗ್ರತೆ ಕೇಳಿಸ್ಕೋ. ಮಗನನ್ನ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೆ ಇರುವನೇ? ಆತನು ಕೊಡ್ತೀನಂತ ವಾಗ್ದಾನ ಮಾಡಿದಾನ. ಅಂದ್ರೆ ನಾ ಹೇಳ ಜಾಗ್ರತೆ ಕೇಳಿಸ್ಕೊ, ನಿನ್ನ ಲೈಫಲ್ಲಿ ನೀನು ಎಲ್ಲವನ್ನು ಮಾಡಿ ಮಾಡಿ ಎಲ್ಲಾದ್ರಲ್ಲಿ ಸೋತಿರ್ಬೋದು. ಈಗ ದೇವ್ರು ಹೇಳ್ತಾನೆ, ನಾನು ಸಮಸ್ತವನ್ನು ಕೊಡ್ತೀನಿ ಅಂತೇಳಿ ಮತ್ತೆ ಪ್ರಯತ್ನಿಸು. ನೀನು ಪ್ರಯತ್ನಿಸಿದ್ದು ಕಳೆದು ಹೋಗಿರ್ಬೋದು, ನೀನು ಪ್ರಯತ್ನಿಸಿದ್ದು ನಿನ್ನ ಬಿಟ್ಟು ಹೋಗಿರ್ಬೋದು, ನೀನು ಪ್ರಯತ್ನಿಸಿದ್ದು ನೀನು ಒಂದ್ ವೇಳೆ ಫೇಲ್ ಆಗಿರ್ಬೋದು, ನೀನು ಪ್ರಯತ್ನಿಸಿದಂಥ ವಿಷಯದಲ್ಲಿ ನೀನು ಫೇಲ್ ಆಗಿರ್ಬೋದು. ದೇವ್ರು ಹೇಳ್ತಾನೆ, ನಾನು ಮತ್ತೆ ಕೊಡ್ತೇನೆ, ಮತ್ತೆ ಪ್ರಯತ್ನಿಸು, ನಾನು ಮತ್ತೆ ಕೊಡ್ತೇನೆ, ಮತ್ತೆ ಪ್ರಯತ್ನಿಸು, ಮತ್ತೆ ಕೊಡ್ತೇನೆ, ಮತ್ತೆ ಪ್ರಯತ್ನಿಸು, ಎಂದೆಂದಿಗೂ ಸಹ ಬಿಟ್ಟು ಕೊಡಬೇಡ. Never ever give up, never ever give up. ಎಂದೆಂದಿಗೂ ಸಹ ಬಿಟ್ಟು ಕೊಡಬೇಡ. ಯಾಕಂದ್ರೆ ದೇವರು ನಿನಗೆಲ್ಲವನ್ನು ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾನೆ. ಇವತ್ತು ಏನೋ ಒಂದು ಮಾಡ್ಲಿಕ್ಕೆ ಹೋಗಿದ್ಯಾ, ಅದು ನಿನಗೆ ಸಿಗ್ಲಿಲ್ಲ, ಸೋತು ಹೋಗಿದ್ಯಾ, ಪರವಾಗಿಲ್ಲ. ಆ ವಿಷಯದಲ್ಲಿ ನೀನು ಫೇಲ್ ಆಗಿದ್ಯಾ, ಪರವಾಗಿಲ್ಲ, ದೇವ್ರು ಮತ್ತೆ ಕೊಡ್ತೀನಿ ಅಂತ ಹೇಳಿದಾನೆ, ಸಮಸ್ತವನ್ನು ಕೊಡ್ತೀನಿ ಅಂತ ಹೇಳಿದಾನೆ. ಹಾಗಾದ್ರೆ ಸಮಸ್ತವನ್ನು ಕೊಡ್ತೀನಿ ಅಂತ ಹೇಳಿದ ದೇವರು ನಿನಗಿರುವಾಗ ನೀನು ಯಾಕೆ ಸೋಲ್ತೀಯ? ಮತ್ತೆ ಪ್ರಯತ್ನಿಸು. ಎಲ್ಲ ನಿನ್ನ ಬಿಟ್ಟು ಹೋದ್ರ ಚಿಂತಿಸಬೇಡ, ಮತ್ತೆ ಪ್ರಯತ್ನಿಸು. ಎಲ್ಲ ನಿನ್ನ ಕೈ ಬಿಟ್ಟು ಹೊರಟೋದ್ರ ಚಿಂತಿಸಬೇಡ, ಮತ್ತೆ ಪ್ರಯತ್ನಿಸು. ಎಲ್ಲ ಹಣ ನಿನ್ನ ತೊರೆದು ಹೋಯ್ತಾ ಚಿಂತಿಸಬೇಡ, ಮತ್ತೆ ಪ್ರಯತ್ನಿಸು. ಕೆಲಸದಲ್ಲಿ ನೀನು ಫೇಲ್ ಆಗಿದ್ಯಾ ಚಿಂತಿಸಬೇಡ, ಮತ್ತೆ ಪ್ರಯತ್ನಿಸು. ನೀನು ಪ್ರಯತ್ನ ಪಟ್ಟು ಸಾಲ ಜಾಸ್ತಿ ಮಾಡ್ಕೊಂಡಿದ್ಯಾ ಪರವಾಗಿಲ್ಲ, ನೀನ್ ಮತ್ತೆ ಪ್ರಯತ್ನಿಸು, ಮತ್ತೆ ಮತ್ತೆ ಪ್ರಯತ್ನಿಸು, ಮತ್ತೆ ಮತ್ತೆ ಪ್ರಯತ್ನಿಸು. ಯಾಕಂದ್ರೆ ನಿನ್ನ ಪ್ರಯತ್ನದ ಮುಂದೆ ದೇವರ ಸಮಸ್ತವೂ ಇದೆ. ನೀನು ಒಂದು ವಿಷಯಕ್ಕಾಗಿ ಪ್ರಯತ್ನಿಸ್ತಾ ಇಲ್ಲ, ನೀನು ದೇವರ ಸಮಸ್ತಕ್ಕಾಗಿ ಪ್ರಯತ್ನಿಸ್ತಾ ಇದ್ದೀಯ. ದೇವ್ರು ಹೇಳ್ತಾ ಇದ್ದಾರೆ, ಸಮಸ್ತವನ್ನು ನಾನು ನಿನಗೆ ಕೊಡ್ತೇನೆ ಅಂತೇಳಿ ರೋಮ ಎಂಟು ಮೂವತ್ತೆರಡರಲ್ಲಿ ದೇವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರಯತ್ನಿಸು, ಮತ್ತೆ ಮತ್ತೆ ಪ್ರಯತ್ನಿಸು, ಸೋಲ್ಬೇಡ, ನಿಂತ್ಕೋಬೇಡ, ಬಿದ್ದು ಹೋಗ್ಬೇಡ. ನೀ ನೀನ್ ಎಂದಿಗೂ ಸಹ ನೀನ್ ಸೋಲ್ಬೇಕೆಂಬುದಾಗಿ ಆಲೋಚಿಸ್ಬೇಡ. ಪ್ರಯತ್ನಗಳು ಎಷ್ಟೇ ನಿನ್ನ ಸೋಲಿಸ್ಬೋದು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಮುಂದಿರುವಂತಹ ಪರಿಸ್ಥಿತಿಗಳು ನಿಮ್ಮನ್ನು ಸೋಲಿಸ್ತಾ ಇರ್ಬೋದು, ಮನುಷ್ಯನ ಮಾತುಗಳು ನಿನ್ನನ್ನು ಸೋಲಿಸ್ತಾ ಇರ್ಬೋದು, ನಿನ್ನ ಕೊರತೆಗಳು ನಿನ್ನನ್ನು ಸೋಲಿಸ್ತಾ ಇರ್ಬೋದು, ನಿನ್ನ ಬಲಹೀನತೆ ನಿನ್ನನ್ನು ಸೋಲಿಸ್ತಾ ಇರ್ಬೋದು. ಆದ್ರೂ ಸಹ ನೀನು ಸೋಲಪ್ಪಬೇಡ. ಯಾಕಂದ್ರೆ ದೇವರು ನಿನಗೆ ಸಮಸ್ತವನ್ನು ಕೊಡ್ತೀನಂತ ವಾಗ್ದಾನ ಮಾಡಿದ್ದಾರೆ. ದೇವರು ಸಮಸ್ತವನ್ನು ಕೊಡ್ತೀನಿ ಅಂತ ವಾಗ್ದಾನ ಮಾಡಿದಾಗ ನೀನು ಮತ್ತೆ ಪ್ರಯತ್ನಿಸು, ಸಮಸ್ತಕ್ಕಾಗಿ ಪ್ರಯತ್ನಿಸು. ಸಮಸ್ತವನ್ನು ನಾನು ಪಡ್ಕೊಳ್ಬೇಕು, ನಾನು ನಿಲ್ಬಾರ್ದು, ದೇವರಿಟ್ಟಂತ ಆಶೀರ್ವಾದ ನಾನು ಪಡ್ಕೊಂಡೇ ಪಡ್ಕೊಳ್ತೀನಿ ಅಂತೇಳಿ ಮುಂದೆ ಸಾಗು. ದೇವರು ನಿನ್ನ ಜೀವನದಲ್ಲಿ ಆ ಸಮಸ್ತವನ್ನು ಕೊಡ್ಲಿಕ್ಕೆ ಸಮರ್ಥನಾಗಿದ್ದಾರೆ. ಒಂದು ವೇಳೆ ಸಮಸ್ತವನ್ನು ಆತನು ಕೊಡದೆ ಹೋದ್ರೆ ಈ ರೋಮ ಪತ್ರಿಕೆ ಎಂಟನೇ ಅಧ್ಯಾಯದ ಮೂವತ್ತೆರಡನೇ ವಚನ ಸುಳ್ಳಾಗ್ಬಿಡ್ತದೆ.
ಅದೆಂದಿಗೂ ಸುಳ್ಳಾಗಲ್ಲ. ಆತ ನಿನಗೆ ಮಗನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡಲ್ವಾ ಅಂತ ನಿನಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ಹಾಗಾಗಿ ಸೋಲ್ಬೇಡ, ಸೋಲ್ಬೇಡ ಪ್ರಿಯ ದೇವ ಮಗುವೆ, ಸೋಲ್ಬೇಡ. ಮತ್ತೆ ಮತ್ತೆ ಪ್ರಯತ್ನಿಸು, ಮತ್ತೆ ಮತ್ತೆ ಪ್ರಯತ್ನಿಸು. ನೀನು ಇಲ್ಲಿ ತನಕ ಪ್ರಯತ್ನ ಪಟ್ಟು ಸೋತ್ ಹೋಗಿದ್ಯಾ, ಸೋತ್ ಹೋಗಿದ್ಯಾ, ಆದ್ರೆ ನೀನು ಸತ್ತಿಲ್ಲ, ಇನ್ನೂ ಜೀವಂತವಾಗಿದ್ಯಾ. ಪ್ರಯತ್ನಿಸು, ಪ್ರಯತ್ನಿಸು, ಪ್ರಯತ್ನಿಸು. ದೇವರು ನಿನ್ನ ಪಕ್ಷವಾಗಿದ್ದಾರೆ, ನಿನಗೆ ದೇವರು ಜಯವನ್ನು ಕೊಡ್ತಾರೆ. ನೀನ್ ಸಕ್ಸಸ್ ಆಗ್ತಿ, ನೀನ್ ಉತ್ತಮನಾಗ್ತಿ, ನೀನ್ ಎದ್ದು ನಿಲ್ತಿ. ಯಾರು ನಿನ್ನ ಅವಮಾನಿಸಿದ್ರೋ, ಯಾರು ನಿನ್ನ ತುಳಿಯಬೇಕೆಂಬುದಾಗಿ ಬಯಸಿದ್ರೋ, ಯಾರು ನಿನ್ನ ನಿಂದಿಸಿ ನೋಯಿಸಿ ಎಲ್ಲವನ್ನೂ ಮಾಡಿದ್ರು, ಅವರ ಮುಂದೆ ನಿನ್ನ ತಲೆ ಎತ್ತುವಂತೆ ಮಾಡಿ ದೇವರು ನಿಲ್ಲಿಸಲಿಕ್ಕೆ ಸಮರ್ಥನಾಗಿದ್ದಾನೆ. ಇದನ್ನ ಮಾತ್ರ ನೀನ್ ಮರಿಲೇಬೇಡ. ದೇವರು ನಿನಗೆ ಅಸಾಧಾರಣವಾದಂಥ ಸ್ಥಾನವನ್ನು ಕೊಟ್ಟರು, ಅಸಾಧಾರಣವಾದಂಥ ಆಶೀರ್ವಾದ ನೆಲೆಗೊಳಿಸ್ಲಿಕ್ಕಿದ್ದಾನೆ. ಇದನ್ನ ಮಾತ್ರ ನೀನ್ ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.